ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಆರನೇ ಗ್ಯಾರಂಟಿ ಕೊಟ್ಟಾರ ನೋಡ್ರಿ. ಐದು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ತಕ್ಷಣ ಕರ್ನಾಟಕ ಸರ್ಕಾರದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಒಂದೂರ ಮೂವತ್ತಾರು ಸೀಟ್ ಬಂದು, ಆದರೆ ವಸತಿ ಮಂತ್ರಿ ಜಮೀರ್ ಅಹ್ಮದ್ ಖಾನ್ ಆರನೇ ಗ್ಯಾರಂಟಿ ಕೊಟ್ಟಾರ. ಎಷ್ಟು ಕುತೂಹಲಭರಿತವಾದ ಸುದ್ದಿ ಐತೆ ನೋಡ್ರಿ. ಆರನೇ ಗ್ಯಾರಂಟಿ ತಮ್ಮ ಖಾತೆಯಿಂದ ವಿತರಣೆ ಮಾಡುವಂಥ ಬಡ ಜನರಿಗೆ, ಸೂರು ಇಲ್ಲದವರಿಗೆ ಸೂರೆ, ಆಸರೆ ಇಲ್ಲದವರಿಗೆ ಆಸರೆ. ಈ ಯೋಜನೆ ಮುಖಾಂತರ ಜಮೀರ್ ಅಹ್ಮದ್ ಖಾನ್ ತಮ್ಮದೇ ಉಸ್ತುವಾರಿ ಜಿಲ್ಲೆಯಾದಂಥ ವಿಜಯನಗರದಲ್ಲಿ ಇಪ್ಪತ್ತಾರು ಜನವರಿಯಿಂದ ಏನು ಧ್ವಜಾರೋಹಣ ಮಾಡ್ತಾರಲ್ರಿ, ಆ ಧ್ವಜಾರೋಹಣ ಮಾಡುವ ಸಮಾರಂಭದಲ್ಲಿ ನೇರವಾಗಿ ಹೇಳಿದಾರ. ಇದೊಂದು ಅದ್ಭುತ ಯೋಜನೆ ಅಲ್ರಿ. ಯಾವ ಮಂತ್ರಿಗೆ ಬಡಬಗ್ಗರ ಬಗ್ಗೆ ಕಾಳಜಿ ಇರ್ತೈತಿ, ಯಾರ ಬಡವರ ಬಗ್ಗೆ ನೊಂದವರ ಕಣ್ಣೀರು ಒರೆಸ್ತಾರ, ಅವರೇ ನಿಜವಾದ ಸಚಿವರು. ಸರ್ಕಾರ ಅವರಿಗೆ ಉನ್ನತ ಸ್ಥಾನಮಾನ ಕೊಟ್ಟಿರ್ತೈತಿ, ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟಿರ್ತೈತಿ, ಹೈಟೆಕ್ ಅವ್ರಿಗೆ ಒಂದು ಎಸ್ಕಾಟ್ ಕೊಟ್ಟಿರ್ತೈತಿ, ಗನ್ಮ್ಯಾನ್ಗಳನ್ನು ಕೊಟ್ಟಿರ್ತಾರ, ಸಾರ್ವಜನಿಕರ ಕೆಲಸ ಮಾಡೋ ಸಲುವಾಗಿ ಮುಕ್ತ ಅವಕಾಶ ಕೊಟ್ಟಿರ್ತಾರ. ಅದೇ ಇವತ್ತು ಕರ್ನಾಟಕ ರಾಜ್ಯದ ವಸತಿ ಮತ್ತು ಅಲ್ಪಸಂಖ್ಯಾತರ ಮಂತ್ರಿ ಜಮೀರ್ ಅಹ್ಮದ್ ಖಾನ್ ಬಡ ಜನರಿಗೆ ಇವತ್ತು ಎಷ್ಟೋ ಕಷ್ಟಪಟ್ಟು ಇವತ್ತು ದುಡಿದರೂ ಸಹಿತ ತಮಗೊಂದು ಸಣ್ಣ ಮನಿ ಆಗುವತ್ತಂತೇಳಿ ಭಾಳ ವಿಚಾರ ಮಾಡಾಕತ್ತಾರಲ್ರಿ. ಆ ವಿಚಾರವನ್ನು, ಆ ಕನಸನ್ನು ಸಾಕಾರಗೊಳಿಸುವಲ್ಲಿ ಇವತ್ತು ಜಮೀರ್ ಅಹ್ಮದ್ ಖಾನ್ ಕರ್ನಾಟಕ ಸರ್ಕಾರದ ವತಿಯಿಂದ ಆರನೇ ಗ್ಯಾರಂಟಿಯನ್ನು ಯೋಜನೆಯನ್ನು ಜಾರಿಗೊಳಿಸಿದಾರ. ಶಿಕ್ಷಣಕ್ಕೆ ಎಷ್ಟು ಪ್ರಾತಿನಿಧ್ಯತೆ ಕೊಡಾಕತ್ತಾರ, ಬಡ ಮಕ್ಕಳಿಗೆ ಯಾರಿಗೆ ಸ್ಕಾಲರ್ಶಿಪ್ ಇಲ್ಲ, ವಿದ್ಯಾಭ್ಯಾಸಕ್ಕೆ ಹಣ ಇಲ್ಲ, ನೇರವಾಗಿ ತಮ್ಮ ಕೆ ಎಮ್ ಡಿ ಸಿದಿಂದ ನೇರವಾಗಿ ಆ ಕಾಲೇಜಿಗೆ ಸ್ಕಾಲರ್ಶಿಪ್ ಮುಖಾಂತರ ಶಿಕ್ಷಣದ ಫೀಸ್ ಹೋಕ್ಕೈತಿ, ಅದರದ್ದು ಉಪಯೋಗ ತೊಗೋಬೇಕಲ್ರಿ. ಮತ್ತೊಂದು ಭಾಳ ದೊಡ್ಡ ಯೋಜನೆ ಮಾಡ್ಯಾರ್ರಿ. ಇದು ಯೋಜನೆ ಕರ್ನಾಟಕ ಸರ್ಕಾರ ಅಲ್ಲ, ಇತಿಹಾಸದಾಗ ಆಗಿಲ್ಲ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಆಂಬ್ಯುಲೆನ್ಸ್, ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಒಂದೊಂದು ಆಂಬ್ಯುಲೆನ್ಸ್. ಬಡ ಜನರು ಹೆರಿಗೆಯಿಂದ ಬಳಲಬಾರದು, ಬಡ ಜನರು ರಾತ್ರಿ ಆಂಬ್ಯುಲೆನ್ಸ್ ಸಲುವಾಗಿ ಕಾಯಬಾರದು, ಬಡ ಜನರು ಹೆರಿಗೆ ಮುಖಾಂತರ ಎಲ್ಲೋ ಹೋಗ್ಬೇಕಾದ್ರೆ ಇವತ್ತು ಆಂಬ್ಯುಲೆನ್ಸ್ ಅತಿ ಅವಶ್ಯ. ರಾತ್ರಿ ಏನಾರೇ ಅನಾಹುತಗಳಾಕ್ಕವ್ರಲ್ಲ, ಆ ಅನಾಹುತ ನಿವಾರಣೆ ಸಲುವಾಗಿ ಈ ಮಂತ್ರಿ ತನ್ನ ಕನಸನ್ನು ನನಸು ಮಾಡಿದಂಥ, ಬಡ ಜನರ ಬಗ್ಗೆ ಒಂದು ಉಪಯೋಗ, ಜನೋಪಯೋಗಿ ಕಾರ್ಯ ಮಾಡಿದಂಥ ಇವನೆಂಥ ಜಮೀರ್ ಅಹ್ಮದ್ ಖಾನ್ ಅಂತ ನಾವು ಭಾಳ ಸಲ ಹಿಡಿದೀವಿ. ಒಬ್ಬ ರಾಜಕಾರಣಿ ಯಾವಾಗ ಚುನಾಯಿತ ಪ್ರತಿನಿಧಿಯಾಗಿ ವಿಧಾನಸಭೆಯಲ್ಲಿ ಕಾಲಿಡ್ತಾನ, ಆವಾಗಲೇ ಪ್ರತಿಜ್ಞೆ ಮಾಡ್ತಾನ, ಇವತ್ತು ನಾವು ನಮ್ಮ ಕ್ಷೇತ್ರದ ಜನತೆ ಮತ್ತು ರಾಜ್ಯಾದ್ಯಂತ ಎಲ್ಲ ಜನರಿಗೂ ಸಹಿತ ಉಪಯೋಗಭರಿತವಾದ ಯೋಜನೆಗಳನ್ನು ಮಾಡಿದರೆ ಮಾತ್ರ ಜನಪ್ರಿಯ ಮಂತ್ರಿ ಅಲ್ರಿ. ಕಾಟಾಚಾರಕ ಮಂತ್ರಿ ಆಗ್ತಾರೆ, ಯಾರಿಗೆ ಸಿಗಂಗಿಲ್ಲ, ಯಾರು ಹೋದ್ರೆ ಓಡಿ ಹೋಗ್ತಾರೆ. ಅಂಥ ಜಮೀರ್ ಅಹ್ಮದ್ ಖಾನ್ ಇಲ್ಲ. ಜಮೀರ್ ಅಹ್ಮದ್ ಖಾನ್ ತಮ್ಮ ಟಿ ಪಿ ಮುಖಾಂತರ ಬೆಂಗಳೂರು ನಗರದಲ್ಲಿ ಎಲ್ಲೋ ಮೀಟಿಂಗ್ ಮಾಡಿದರೂ ಸಹಿತ ಸಾರ್ವಜನಿಕರ ಭೇಟಿ ಮೊದಲು. ಎಷ್ಟೋ ಜನ ತಮ್ಮ ಅಹವಾಲು ತೆಗೆದುಕೊಂಡು ಹೋಗ್ತಾರ್ರಿ, ತಕ್ಷಣ ಅಲ್ಲೇ ಬರೀತಾರೆ, ಅಲ್ಲೇ ಇತ್ಯರ್ಥ ಪ್ರಕರಣ, ನಾಳೆ ಬಾ ನಾಡದ್ದು ಬಾ, ಜಮೀರ್ ಅಹ್ಮದ್ ಖಾನ್ ಕಡೆ ಇಲ್ಲ.
ಇಷ್ಟು ಹೇಳಿದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜಮೀರ್ ಅಹ್ಮದ್ ಖಾನ್ ಮಾಡುತ್ತಿರುವ ವಸತಿ ಕೊಳಚೆ ನಿರ್ಮೂಲನೆಯಲ್ಲಿ ಅಲ್ಪಸಂಖ್ಯಾತರ ವಿಭಾಗದಲ್ಲಿ ವಿದೇಶಕ್ಕೆ ಮಕ್ಕಳಿಗೆ ಹೋದರೂ ಸಹಿತ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಸಹಾಯ ಧನದ ಮುಖಾಂತರ ಕೊಡಾಕತ್ತಾರ. ಇದು ಒಂದು ಉಪಯೋಜನ ಮತ್ತು ಪ್ರಯೋಜನವಾಗುವಂಥ ಕಾರ್ಯಕ್ರಮ ಅಲ್ರಿ. ಇವತ್ತು ಎಷ್ಟೋ ರಾಜಕಾರಣಿಗಳು ಇದೇ ಅಲ್ಪಸಂಖ್ಯಾತರ ಖಾತೆಯನ್ನು ನಿರ್ವಹಿಸಿದರು. ಅಲ್ಪಸಂಖ್ಯಾತರ ಖಾತೆ ನಿರ್ವಹಿಸಿದ ತಕ್ಷಣ ಅದನ್ನು ಯಾರೂ ನೆನಪು ಸಹಿತ ಮಾಡ್ತಿರ್ಕಿಲ್ಲ, ಅಲ್ಪಸಂಖ್ಯಾತರ ಖಾತೆಯಲ್ಲಿ ಏನೇನು ಯೋಜನೆಗಳು ಅದಾವ ಅಂಥೇಳಿ. ಆ ಯೋಜನೆಗಳನ್ನ ಸಾಕಾರಗೊಳಿಸುವ ಸಲುವಾಗಿ ಹಳೆ ಯೋಜನೆಗಳು ಸಹಿತ ಆರು ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ಯೋಜನೆಗಳನ್ನು ಬಜೆಟ್ ಕಡಿಮೆ ಇದ್ದರೂ ಸಹಿತ ಎಲ್ಲರಿಗೂ ಪ್ರತಿ ಜಿಲ್ಲೆಗೂ ಸಹಿತ ಪ್ರಾತಿನಿಧ್ಯತೆ ಕೊಡುವಂಥ ಜಮೀರ್ ಅಹ್ಮದ್ ಖಾನ್ ಕಾರ್ಯಕ್ಕೆ ಒಂದು ಮೆಚ್ಚಬೇಕಲ್ರಿ. ಯಾವ ರೀತಿಯಲ್ಲಿ ವಿಜಯನಗರದಲ್ಲಿ ಧ್ವಜಾರೋಹಣ ಮಾಡಿದಾರ, ಅವರ ಎಸ್ಕಾಟ್ ಗಾಡಿ ಹೆಂಗೆ ಹೊಂಟೈತಿ ಅದನ್ನು ಸಂಪೂರ್ಣ ದೃಶ್ಯ ತೋರ್ಸಾಕತ್ತನ ನೋಡ್ರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕಾನ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೊಂದು ಖಡಕ್ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಾದ್ಮೇಲೆ ಮಾನ್ಯ ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಾದ್ಮೇಲೆ, ನೀವು ಸಂವಿಧಾನ ಮಾಡಿ ಅಂತ ಜವಾಬ್ದಾರಿ ಕೊಟ್ಟಾದ್ಮೇಲೆ ಅವರು ಹಡಾವಡಿಯಲ್ಲಿ ಈ ಸಂವಿಧಾನನ ಬರ್ದಿಲ್ಲ. ಕಾಲಾವಕಾಶ ಕನಿಷ್ಠ ಮೂರು ವರ್ಷ ಅವರು ಕಾಲಾವಕಾಶನ ತಗೊಂಡ್ರು ಸಂವಿಧಾನ ಬರೆಯೋಕ್ಕೆ. ಏನಕ್ಕಂದ್ರೆ ನಾನು ಬರೆಯೋದು ಸಂವಿಧಾನದಿಂದ ಯಾವ ಸಮಾಜಕ್ಕೂ ಯಾರಿಗೂ ಅನ್ಯಾಯ ಆಗ್ಕೂಡ್ದು ಅಂತ ಹೇಳ್ಬಿಟ್ಟು ಮೂರು ವರ್ಷ ತಗೊಂಡು ಈ ಸಂವಿಧಾನ ಬರ್ದಿದ್ದ ಕಾರಣಕ್ಕೆ ನಾವೆಲ್ಲ ಇವತ್ತು ನಿಂತಿದ್ದೀವಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಹಾಗಾಗಿ ನಾವೆಲ್ಲ ಇವತ್ತು ಸಂವಿಧಾನ ಇಲ್ಲಾಂದ್ರೆ ಯಾರೂ ಇರಕ್ಕೆ ಸಾಧ್ಯ ಆಗ್ತಾ ಆಗ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ಯಾವತ್ತೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವೆಂದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಸರ್ಕಾರದಲ್ಲಿ ನಂಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನನ್ನ ವಿಜಯನಗರ ಜಿಲ್ಲೆಯಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಮಾಡಿದ್ದಾರೆ. ನಾನು ನಿನ್ನೆನ ಕೆ ನಾಲ್ಕನೇ ಕೆ ಡಿ ಬಿ ಮೀಟಿಂಗನ್ನು ಮುಗಿಸಿದ್ದೀನಿ. ನಾನು ನಂದು ಶಾಸಕರು ಎಲ್ಲ ನಮ್ಮ ಗುರಿ ಒಂದೇ, ಹೊಸ ಜಿಲ್ಲೆ ಆಗಿದ್ದರಿಂದ ಇಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ. ಆ ಕಾರಣಕ್ಕೆ ನಾನು ನಿನ್ನೆ ಕೆ ಡಿ ಬಿ ಮೀಟಿಂಗ್ ಆದಮೇಲೆ ನಾನು ಶಾಸಕರು ಎಲ್ಲ ತೀರ್ಮಾನ ಮಾಡಿ ಮುಂದಿನ ದಿನ ಯಾವಾಗ ನಾ ಕೆ ಡಿ ಬಿ ಮೀಟಿಂಗ್ ಆದರೆ ಮಾನ್ಯ ಮುಖ್ಯಮಂತ್ರಿಯಿಂದಾನೇ ಮಾಡಿಸ್ಬೇಕಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಏನಕ್ಕಂದರೆ ಈ ಜಿಲ್ಲೆ ಬಹಳಷ್ಟು ನಾವು ಅಭಿವೃದ್ಧಿ ಮಾಡಬೇಕಾಗ್ತದೆ. ನಾವೆಲ್ಲ ಗೊತ್ತಿದ್ದಾಗೆ ನಮ್ಮ ಸರ್ಕಾರ ಬಂದು ಒಂಬತ್ತು ತಿಂಗಳಾದಮೇಲೆ ಚುನಾವಣೆ ಟೈಮಲ್ಲಿ ನಾವೆಲ್ಲ ಘೋಷಣೆ ಮಾಡಿದ್ವಿ, ನಾವು ಐದು ಗ್ಯಾರಂಟಿಯನ್ನು. ಭಾಳ ಜನ ಈ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಜನ ವಿರೋಧ ಪಕ್ಷದವರು ಮಾತಾಡ್ತಾ ಇದ್ರು. ನಮ್ಮ ಸರ್ಕಾರ ಬಂದು ಎರಡೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನ ಜಾರಿ ಮಾಡಿದ್ದಾರೆ. ಮನೆ ಮನೆಗೆ ಎರಡು ಸಾವಿರ ಕೊಡೋದು, ಹತ್ತು ಕೆ ಜಿ ಅಕ್ಕಿ ಕೊಡೋದು, ಬಸ್ಸಲ್ಲಿ ಹೆಣ್ಮಕ್ಳು ಫ್ರೀ ಅಡ್ಡಾಡೋದು. ಹಾಗಾಗಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಜೊತೆ ಇವತ್ತು ನಾವು ಯಾವತ್ತೂ ಘೋಷಣೆ ಮಾಡಿಲ್ಲ ಚುನಾವಣೆ ಟೈಮಲ್ಲಿ. ಒಂದು ಆರನೇ ಗ್ಯಾರಂಟಿ ಅಂತ ನಮ್ಮ ಸರ್ಕಾರ ಬಂದಾದ್ಮೇಲೆ ಕೊಟ್ಟಿದೆ ಅಂತ ತಮಗೆಲ್ಲ ಹೇಳಕ್ ಬಯಸ್ತಾ ಇದ್ದೀನಿ. ಅದು ಯಾವುದಪ್ಪ ಆರನೇ ಗ್ಯಾರಂಟಿ ಅಂದ್ರೆ ವಸತಿಯಲ್ಲಿ ವಸತಿಯಲ್ಲಿ ನಮ್ಮ ಸ್ಪೆಷಲಿ ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಲಮ್ ಬೋರ್ಡಲ್ಲಿ. ಆಮೇಲೆ ರಾಜೀವ್ ಗಾಂಧಿ ಅಂತ ಎ ಎಚ್ ಪಿ ಸ್ಕೀಮ್, ಅದಲ್ಲಿ ಐವತ್ಮೂರು ಸಾವಿರದ ಎಂಟುನೂರ ಅರವತ್ತು ಮನೆಗಳು. ಒಟ್ಟಾಗಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳಲ್ಲಿ ಎರಡ್ ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ಮೂರಿಗೂ ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ನಮ್ಮ ಮೇಲೆ ವಿಶ್ವಾಸ ಇಕ್ಕಿ ಮಂತ್ರಿ ಮಾಡಿದಾದ್ಮೇಲೆ ಹತ್ತಾರು ಸಭೆ ಮಾಡಿ ನಾವು ಜನಗಳಿಗೆ ಒಂದು ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ, ಏನಾದ್ರು ಮಾಡಿ ಮನೆಗಳು ಕೊಡ್ಬೇಕಂತ ಪ್ರಯತ್ನ ಮಾಡಿ ಈಗ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದವರು ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದವರು ನಮ್ಮ ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು ಲಕ್ಷ ಇಪ್ಪತ್ತು ಸಾವಿರ, ಎಸ್ ಟಿ ಎಸ್ ಸಿ ಇದ್ರೆ ಎರಡು ಲಕ್ಷ, ಅಂದ್ರೆ ಅವರೇ ತಗೊಂಡ್ರೆ ಮೂರು ಲಕ್ಷ, ನಾಲ್ಕು ಲಕ್ಷ ರೂಪಾಯಿ, ನಾಲ್ಕೂವರೆ ಲಕ್ಷ ರೂಪಾಯಿ ಬೆನಿಫಿಷರಿ ಕೊಡ್ಬೇಕಾಗ್ತದೆ. ಬಡವರು ಎಲ್ಲಿಂದ ಕೊಡಕ್ಕೆ ಸಾಧ್ಯ? ಬಡವರು ಕೊಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನಕ್ಕಂದ್ರೆ ಬೆನಿಫಿಷರಿ ಪೇ ಟೋಟಲ್ ಒಟ್ಟಾಗಿ ಬರಬೇಕಾಗಿತ್ತು ಒಂದ್ ಲಕ್ಷದ ಎಂಬತ್ತು ಸಾವಿರದ ಮನೆಗಳಿಗೆ ಏಳು ಸಾವಿರದ ನಾನ್ನೂರು ಕೋಟಿ. ಬೆನಿಫಿಷರಿ ಎಂಟು ಸಾವಿರ ಎಂಟು ವರ್ಷದಲ್ಲಿ ಕೊಟ್ಟಿರೋದೇ ಮುನ್ನೂರ ಹತ್ತು ಕೋಟಿ. ಅಂದ್ರೆ ಬೆನಿಫಿಷರಿ ಯಾರು ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಕೊಟ್ಟರೆ, ಅದಕ್ಕಿಂತ ಹೆಚ್ಚಾಗಿ ಅವ್ರು ಕೊಡಕ್ ಸಾಧ್ಯ ಆಗಲ್ಲ. ಬಡವರು ಬಡವರು ಎಲ್ಲಿಂದ ತಂದು ಕೊಡ್ತಾರಂತ ಕೊಟ್ಟಿರ್ಲಿಲ್ಲ ಅವರು. ಆ ಕಾರಣಕ್ಕೆ ನಾನು ಹತ್ತಾರು ಬಾರಿ ಸಭೆ ಮಾಡಿ ಮನೆ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದು, ಇಲ್ಲ ಸರ್ ಬಡವರು ಬಹಳ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಬೀದಿದಲ್ಲಿದ್ದಾರೆ ಜನ, ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಬೀದಿದಲ್ಲಿ ಅವ್ರಿಗೆ ಮನೆ ಇಲ್ಲಂಗೆ ಆಗ್ಬಿಟ್ಟಿದೆ, ದಯಮಾಡಿ ಅವ್ರ ಮನೆನ ನಾವು ಕಟ್ ಕೊಡಬೇಕು ನಾವು ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಹತ್ತಾರು ಮೀಟಿಂಗ್ ಮಾಡಿ ಈದಲ್ಲೂ ಐದು ಗ್ಯಾರಂಟಿ ಆದ್ಮೇಲೂ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡು ರಾಜೀವ್ ಗಾಂಧಿಗೆ ಸ್ಲಮ್ ಬೋರ್ಡ್ಗೆ ಮತ್ತೆ ರಾಜೀವ್ ಗಾಂಧಿ ಎ ಎಸ್ ಪಿಗೆ ಟೋಟಲ್ ಒಟ್ಟಾಗಿ ಎಂಟು ಸಾವಿರದ ನಾನ್ನೂರು ಕೋಟಿ ನಾನು ಕೊಡ್ತೀನಿ ಕೊಡೋ ಮನೆಗಳು ಕಂಪ್ಲೀಟ್ ಮಾಡಿಕೊಡು ನೀನು ಅಂತ ಹೇಳ್ಬಿಟ್ಟು ಇವತ್ತು ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಬರೋ ತಿಂಗಳಲ್ಲಿ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮುಂಚೆ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮುಂಚೆ ಕನಿಷ್ಠ ನಾವು ಮೂವತ್ತು ಆರು ಸಾವಿರ ಮನೆ ಮನೆಗಳು ಕೊಡ್ತೀವಂತ ಜನಗಳಿಗೆ ಮಾತು ಕೊಟ್ಟಿದ್ದೀನಿ. ಮೂವತ್ತಾರು ಸಾವಿರ ಮನೆಗಳು ಹಣ ಕೊಡ್ತೀವಿ ನಾವು. ಅದ್ರ ಜೊತೆಲಿ ಈ ವರ್ಷದಲ್ಲೇ ಈ ಎಲ್ಲ ಒಂದ್ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳನ್ನು ಕೊಡ್ಬೇಕಂತ ನಾವು ತೀರ್ಮಾನ ಮಾಡಿದಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಸರ್ ನಮ್ಮ ಸರ್ಕಾರ ಬಡವ್ರ ಪರ ಆಗಿದೆ ಅಂತ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಏನಂದ್ರೆ ನಾವು ಘೋಷಣೆ ಮಾಡಿಲ್ಲ, ಘೋಷಣೆ ಮಾಡಿಲ್ಲ ಅಂದ್ರೆ ಆರ್ನ ಗ್ಯಾರಂಟಿಯನ್ನ ಜಾರಿ ಮಾಡಿದೀವಿ ಅಂತ ಹೇಳಿ ನಾನು ಹೆಚ್ಚಾಗಿ ರಾಜಕೀಯ ಭಾಷಣ ಮಾಡಕ್ ಹೋಗಲ್ಲ. ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಇನ್ನೊಂದು ಬಾರಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯನ ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಜೈ ಕರ್ನಾಟಕ.
ಎಪ್ಪತ್ತೈದನೇ.